ಐವತ್ತು ವರ್ಷಗಳ ಹಿಂದೆ ಇದ್ದಂತಹ ಒಂದು ಮಾದರಿ ವ್ಯವಸ್ಥೆಯನ್ನ ಮರುಸ್ಥಾಪನೆ ಮಾಡುವಂತಹ ಒಂದು ಕ್ರಾಂತಿಕಾರಕ ನಿರ್ಣಯ ಇವತ್ತಾಗಿದೆ. ನೋಡಿ, ಒಂದು ನ್ಯಾಚುರಲ್ ಆಗಿ ಒಂದು ವ್ಯವಸ್ಥೆ ಅಂತ ಬಂದಿರುತ್ತೆ, ಅದನ್ನ ಈ ರಾಜಕಾರಣಿಗಳೇ ಡಿಸ್ಟರ್ಬ್ ಮಾಡಿಬಿಟ್ಟಿರ್ತಾರೆ ತಮ್ಮ ಸ್ವಾರ್ಥಕ್ಕಾಗಿ. ಸೊ ಹಾಗೆ ಡಿಸ್ಟರ್ಬ್ ಆದಂತಹ ವ್ಯವಸ್ಥೆಯನ್ನ ಮತ್ತೆ ಮರುಸ್ಥಾಪನೆ ಮಾಡೋದಿದೆಯಲ್ಲ, ಸಾಮಾನ್ಯ ವಿಚಾರ ಅಲ್ಲ. ಡೆಫಿನೆಟ್ಲಿ ಒಂದು ಕ್ರಾಂತಿಕಾರಕ ಹೆಜ್ಜೆ ಅದು. ಅಂತಹ ಹೆಜ್ಜೆಯನ್ನ ಇವತ್ತು ಇಡಲಾಗಿದೆ. ಮತ್ತೆ ಅರ್ಧ ಶತಮಾನದ ನಂತರ ಒಂದು ವ್ಯವಸ್ಥೆ ಜಾರಿಗೆ ಬರಲಿಕ್ಕೆ ರೆಡಿಯಾಗಿದೆ. ನಾವು, ನೀವು, ಪ್ರತಿಯೊಬ್ಬರು, ಈ ದೇಶದ ಪ್ರತಿ ಪ್ರಜೆಯು ಪಾಲ್ಗೊಳ್ಳುವಂತಹ ವ್ಯವಸ್ಥೆ. ಯಾವ ವ್ಯವಸ್ಥೆ? ಯಾವುದು ಆ ಕ್ರಾಂತಿಕಾರಕ ಹೆಜ್ಜೆ? ಯಾವುದು ಆ ಅರ್ಧ ಶತಮಾನದ ಹಿಂದಿನ ವ್ಯವಸ್ಥೆ? ಎಸ್, ಅದಕ್ಕೆ ಉತ್ತರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಮ್ಮ ದೇಶದಲ್ಲಿ ಒಂದು ಹಂತಕ್ಕೆ ವ್ಯವಸ್ಥೆ ಎಲ್ಲ ಸರಿಯಾಗಿಯೇ ಇತ್ತು. ಯಾವಾಗ ಸಂವಿಧಾನ ರಚನೆ ಆಯಿತು, ಆಗ ಒಂದು ವ್ಯವಸ್ಥೆಯನ್ನು ನಮ್ಮ ಭಾರತದಲ್ಲಿ ತಂದರು. ಅದೇ ಪ್ರಕಾರವೇ ಎಲ್ಲವೂ ನಡೀತಾ ಇತ್ತು. ಆದರೆ ಈ ರಾಜಕಾರಣಿಗಳಿದಾರಲ್ಲ, ಸಿ, ಅವರ ಸ್ವಾರ್ಥಕ್ಕೆ ಕೊನೆಯೇ ಇಲ್ಲ. ಅದೇ ನೀವು ಇವತ್ತು ನೋಡ್ತಾ ಇದ್ದೀರಲ್ಲ, ಇವತ್ತು ನೆನೆದಲ್ಲ, ನಾ ಹೇಳದ್ನಲ್ಲ, ಐವತ್ತು ವರ್ಷದ ಹಿಂದೆಯೇ ಶುರು ಆಯ್ತಿದು, ಅದಕ್ಕೂ ಮೊದಲೇ ಇತ್ತೇನೋ. ಆದರೆ ನಾನೀಗ ಏನನ್ನ ಹೇಳಕ್ ಹೊರಟಿದ್ದೀನಲ್ಲ, ಅದನ್ನ ಡಿಸ್ಟರ್ಬ್ ಮಾಡಿದ್ದು ಐವತ್ತು ವರ್ಷದ ಹಿಂದೆ. ಈಗ ನಾ ಹೇಳಿದ ಹಾಗೆಯೇ ಒಂದು ರೆವಲ್ಯೂಷನರಿ ಸ್ಟೆಪ್ ಮೂಲಕ ಮತ್ತೆ ಅದನ್ನ ರೀಇನಿಷಿಯೇಟ್ ಮಾಡ್ತಿದ್ದಾರೆ. ಯಾವುದು ಅಂದ್ರೆ ಅದು ಬೇರೆ ಯಾವುದು ಅಲ್ಲ, ನಾವು ನೀವು ಪ್ರತಿಯೊಬ್ಬರು ಪಾಲ್ಗೊಳ್ಳುವಂತಹ ಚುನಾವಣಾ ವ್ಯವಸ್ಥೆ. ಏನಾಗ್ತಾ ಇದೆ ಸಿ, ಇಡೀ ವರ್ಷ ಒಂದಲ್ಲ ಒಂದು ಎಲೆಕ್ಷನ್ ನಡೀತಾನೆ ಇರುತ್ತೆ, ಆಯ್ತಾ? ಸಿ, ಏನು ನೋಡಿ, ಇದ್ರಲ್ಲಿ ನಾನು ಬಹಳ ಮುಖ್ಯವಾಗಿ ಎರಡು ವಿಚಾರ ಒತ್ತಿ ಹೇಳ್ತೀನಿ. ಒಂದು, ಯಾವ ಕಾರಣಕ್ಕಾಗಿ ಇದು ಕ್ರಾಂತಿಕಾರಕ ವ್ಯವಸ್ಥೆ ಮತ್ತು ಇದರಿಂದ ಆಗುವಂತ ಅಡ್ವಾಂಟೇಜ್ ಏನು. ಕೆಲವು ಡಿಸ್ಅಡ್ವಾಂಟೇಜ್ ಇದೆ, ಅದನ್ನ ಇಲ್ಲ ಅಂತ ಹೇಳಲ್ಲ, ಅದನ್ನು ಹೇಳ್ತೀನಿ. ಆದರೆ ಬಹಳ ದೊಡ್ಡ ಅಡ್ವಾಂಟೇಜ್ ಏನು, ಅದನ್ನ ಬಹಳ ಮುಖ್ಯವಾಗಿ ನಿಮ್ಮ ಎದುರು ತೆರೆದಿಡುವಂತ ಪ್ರಯತ್ನವನ್ನು ಮಾಡ್ತೇನೆ. ಯಾಕಂದ್ರೆ ನಮಿಗೂ ನಿಮಗೆ ಇದರಿಂದ ಉಪಯೋಗ ಆಗೋದು, ನಾವೇ ಫಲಾನುಭವಿಗಳು ಅದರದ್ದು, ಬೇರೆ ಯಾರೂ ಅಲ್ಲ. ಸಿ, ಯಾಕಂದ್ರೆ ಅಂತಿಮವಾಗಿ ತೀರ್ಮಾನ ಮಾಡುವವರು, ಮತ ಹಾಕುವವರು ನಾವು. ಯಾರು ಏನೇ ಮಾಡ್ಬೋದು. ಆದರೆ ನಮ್ಮ ದೇಶದ ಸಂವಿಧಾನ ಜಾರಿಗೆ ಬಂದ ನಂತರ ಯಾವಾಗ ದೇಶದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆ ನಡೀತೋ ಆಗಿನಿಂದ ಬಂದಂತಹ ವ್ಯವಸ್ಥೆ ಮಧ್ಯದಲ್ಲೇನೋ ವ್ಯತಿರಿಕ್ತ ಆಗಿತ್ತು, ಮತ್ತೆ ಮೊದಲಿನಂತಾಗಬೇಕು. ಅದೇ ಕಾರಣಕ್ಕಾಗಿ ಇವತ್ತು ಕೇಂದ್ರ ಸಚಿವ ಸಂಪುಟ ಒಂದು ದೇಶ ಒಂದು ಚುನಾವಣೆ, ಅದರ ಕುರಿತ ವರದಿಗೆ ಸಮ್ಮತಿಯನ್ನು ಕೊಟ್ಟಿದೆ. ಯಾರ ವರದಿ? ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಕೊಟ್ಟಂತ ವರದಿ. ಆ ವರದಿಯಲ್ಲಿ ಏನು ಹೇಳಿದ್ದಾರೆ ಹಾಗಾದ್ರೆ? ಎಸ್, ಅದನ್ನು ಹೇಳ್ತೀನಿ ನಾನು. ನೋಡಿ, ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಒಂದು ದೇಶ ಒಂದು ಚುನಾವಣೆ, ಒನ್ ನೇಷನ್ ಒನ್ ಎಲೆಕ್ಷನ್ ಆಗಬೇಕು. ಇದಕ್ಕೆ ನೀವು ಯಾರನ್ನು ಕೂಡ ಕಣಿ ಕೇಳೋ ಅಗತ್ಯ ಇಲ್ಲ. ಆ ರಾಜ್ಯನ ಈ ಪಂಚಾಯತಿನ ಕೇಳ್ತಾ ಕೂತ್ಕೋಬೇಡಿ, ಮಾಡಿ ಚುನಾವಣೆಯನ್ನ. ರಾಜ್ಯಗಳ ಸಮಿತಿ ಅಗತ್ಯ ಇಲ್ಲ ಇದಕ್ಕೆ. ನೀವು ಏನ್ ಮಾಡಬೇಕು? ಸಂವಿಧಾನದ ಐದು ವಿಧಿಗಳಿಗೆ ತಿದ್ದುಪಡಿಯನ್ನು ತರಬೇಕಾಗುತ್ತೆ. ಇದಕ್ಕೋಸ್ಕರ ಆ ತಿದ್ದುಪಡಿಯನ್ನು ತಂದು ಇದನ್ನ ಜಾರಿ ಮಾಡಿ. ಯಾಕಂದ್ರೆ ಇದರಿಂದ ಬಹಳಷ್ಟು ಉಪಯೋಗ ಇದೆ. ಏನೇನು ಉಪಯೋಗ ಇದೆ? ನಂಬರ್ ಒನ್, ದುಂದು ವೆಚ್ಚಕ್ಕೆ ಕಡಿವಾಣ ಬೀಳುತ್ತೆ. ಇಡೀ ವರ್ಷ ಒಂದಲ್ಲ ಒಂದು ಚುನಾವಣೆ ಮಾಡ್ತಾ ಇದ್ರೆ ಖರ್ಚಾಗ್ತಾನೆ ಇರುತ್ತೆ. ಎಲೆಕ್ಷನ್ ಕಮಿಷನ್ ರೆಗ್ಯುಲರ್ ಪ್ರೋಸೆಸ್ನ ಮಾಡ್ತಾನೆ ಇರಬೇಕು. ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಬೇಕು, ಅಲ್ಲಿ ಹೋಗಿ ಒಂದು ಸೆಟಪ್ನ ಮಾಡಬೇಕು. ವ್ಯವಸ್ಥೆ, ಆ ವ್ಯವಸ್ಥೆ ಸಂಪೂರ್ಣವಾಗಿ ಎಲ್ಲಿವರೆಗೂ ಮತದಾನ ನಡೆಯೋದಷ್ಟೇ ಅಲ್ಲ, ಅದರ ಎಣಿಕೆ ಮುಗಿದು ಚುನಾವಣೆಯ ಪ್ರಕ್ರಿಯೆ ಅಂತಿಮಗೊಳ್ಳುವವರೆಗೂ ಅಲ್ಲಿ ಸಂಪೂರ್ಣ ಚುನಾವಣಾ ಸಿಬ್ಬಂದಿ ಇರಲೇಬೇಕು. ಯಾರು ಚುನಾವಣಾ ಸಿಬ್ಬಂದಿ ಅಂದ್ರೆ, ಸಿ ನಮಗೆ ನಮ್ಮ ಮಕ್ಕಳಿಗೆ ಪಾಠ ಮಾಡೋ ಟೀಚರ್ಸೇ ಹೋಗೋದಲ್ಲಿಗೆ ಚುನಾವಣಾ ಸಿಬ್ಬಂದಿಯಾಗಿ, ಸರ್ಕಾರಿ ನೌಕರರೇ ಹೋಗೋದು. ಆವಾಗ ಸರ್ಕಾರಿ ಆಡಳಿತ ಯಂತ್ರ ಸ್ಥಗಿತ ಆಗುತ್ತೆ. ಇದು ಬೇಕಾ? ಇದು ಒಂದ್ ರೀತಿ ಸ್ಥಗಿತ ಆಗೋದು. ಇನ್ನೊಂದು ರೀತಿ ಏನಾಗುತ್ತೆ? ನೀತಿ ಸಂಹಿತೆ ಜಾರಿ ಆಗುತ್ತೆ. ಯಾವುದೇ ಹೊಸ ಘೋಷಣೆ ಮಾಡೋ ಹಾಗಿಲ್ಲ. ಅದು ಏನು ವರ್ಷ ಎಲ್ಲ ಒಂದಲ್ಲ ಒಂದು ಎಲೆಕ್ಷನ್ ನೀತಿ ಸಂಹಿತೆ ಅಂತ ಇದ್ಬಿಟ್ರೆ ಅಭಿವೃದ್ಧಿ ಕಾರ್ಯಗಳಾಗದೆ ಹೆಂಗೆ? ಮೊದಲೇ ಈಗ ಅಭಿವೃದ್ಧಿ ಕಾರ್ಯಗಳಿಗೆ ನೂರೆಂಟು ವಿಘ್ನ, ಅದ್ರ ಜೊತೆಗೆ ಇದು ಒಂದು ಬೇಕಾ? ಬೇಡ. ಒಂದೇ ಬಾರಿ ಲೋಕಸಭೆ, ವಿಧಾನಸಭೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಲಿ. ಆಗ ದುಂದು ವೆಚ್ಚಕ್ಕೂ ಕಡಿವಾಣ ಬೀಳುತ್ತೆ, ಅಭಿವೃದ್ಧಿ ಕಾರ್ಯಗಳಿಗೂ ವೇಗ ಸಿಗುತ್ತೆ. ಒಂದು ಹಂಡ್ರೆಡ್ ಡೇಸಲ್ಲಿ ಎಲ್ಲ ಮುಗಿದು ಬಿಡ್ಬೇಕು. ಸಿ ನೂರು ದಿನಗಳ ಅಂತರದಲ್ಲಿ ಮೊದಲು ಲೋಕಸಭೆ, ಅದಾದ್ಮೇಲೆ ವಿಧಾನಸಭೆ, ಬೆನ್ನಿಗೆ ಸ್ಥಳೀಯ ಸಂಸ್ಥೆ, ಒಟ್ಟಿಗೆ ಒಂದು ಸ್ಟ್ರೆಚರ್ ಮುಗಿಸ್ಬಿಡ್ಬೇಕು. ಆ ರೀತಿಯ ಪ್ಲಾನ್ನ ರಾಮನಾಥ್ ಕೋವಿಂದ್ ಅವರ ಸಮಿತಿ ಕೊಟ್ಟಿದೆ. ಆ ವರದಿಯನ್ನ ಇವತ್ತು ಸಚಿವ ಸಂಪುಟ ಒಪ್ಪಿದೆ. ಸಿ ನೋಡಿ, ಮತ್ತೆ ಅಡ್ವಾಂಟೇಜಸ್ ನೋಡ್ತಾ ಹೋಗಿ ನೀವು. ಬರೀ ಸರ್ಕಾರಿ ಸಿಬ್ಬಂದಿ ಅಷ್ಟೇ ಅಲ್ಲ, ದೇಶದ ಯಾವುದೇ ಮೂಲೆಯಲ್ಲಿ ಚುನಾವಣೆಯಲ್ಲಿ, ಈಗ ಜಮ್ಮು ಕಾಶ್ಮೀರಲ್ಲಿ ಎಲೆಕ್ಷನ್ ಇದೆ, ಹೋಗ್ಬೇಕಲ್ಲ ಮಿಲಿಟರಿ ಅವರೆಲ್ಲರೂ ಅಲ್ಲಿಗೆ, ಪೊಲೀಸ್ನವರು ಇಡೀ ದೇಶದಿಂದ ಯಾವ್ಯಾವ ಮೂಲೆಯಿಂದ ಕರ್ಸ್ಕೊತಾರೆ ಹೇಳಕ್ ಸಾಧ್ಯ ಇಲ್ಲ, ಹೋಗ್ಬೇಕಲ್ಲಿಗೆ, ತಿಂಗಳಾನ್ಗಟ್ಲೆ ಇರಬೇಕು. ಅವರು ಮಾಡ್ತಾ ಇದ್ದ ಕೆಲಸ ಬಿಟ್ಟರೆ ಅಲ್ಲಿಗೆ ಹೋಗ್ಬೇಕು. ಹಿಂಗಿರುವಾಗ ಹೆಂಗೆ ಸಾಧ್ಯ ಆಡಳಿತ ವ್ಯವಸ್ಥೆ ಸುಲಲಿತವಾಗಿ ಹೋಗ್ಲಿಕ್ಕೆ ಹ್ಯಾಕ್ ಸಾಧ್ಯ? ಅದೇ ಕಾರಣಕ್ಕಾಗಿ ಈ ವರದಿಯಲ್ಲಿ ರಾಮನಾಥ್ ಕೋವಿಂದ್ ಅವರ ಸಮಿತಿ ಸ್ಪಷ್ಟವಾಗಿ ಹೇಳ್ತಾ ಇದೆ, ನೀವು ಯಾವ ದೃಷ್ಟಿಕೋನದಿಂದ ನೋಡಿದ್ರು ಕೂಡ one nation one election is best ಅಂತೇಳಿ ಹೇಳ್ತಾ ಇದ್ದಾರೆ. ನಾನು ಹೇಳಿದೆ ನಿಮಗೆ ಐವತ್ತು ವರ್ಷಗಳ ಹಿಂದಿನ ಕ್ರಾಂತಿಕಾರಕ ವ್ಯವಸ್ಥೆ ಅಂತ. ಯಾಕಂದ್ರೆ ನೋಡಿ, ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರವರೆಗೂ ನಮ್ಮ ದೇಶದಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೀತಾ ಇತ್ತು. ಆದ್ರೆ ಅದಾದ ನಂತರ ಡಿಸ್ಟರ್ಬ್ ಆಯ್ತು. ಹಾಗೆ ಡಿಸ್ಟರ್ಬ್ ಆಗಿದ್ದು ಹಂತ ಹಂತವಾಗಿ ಎಲ್ಲೋ ಸರ್ಕಾರ ಬಿತ್ತು, ಮತ್ತೆಲ್ಲೋ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದ್ರು. ಸಿ ಅದು ಒಂದು ಪ್ರಶ್ನೆ ಬರುತ್ತೆ, ಈಗ ಚುನಾವಣೆ ಆಗುತ್ತೆ ಏಕಕಾಲಕ್ಕೆ, ಈಗ ಅವಿಶ್ವಾಸ ನಿರ್ಣಯ ಮಂಡನೆ ಆಗುತ್ತೆ ಅಂತ ಅನ್ಕೊಳ್ಳೋಣ. ಆವಾಗ ಏನ್ ಮಾಡಬೇಕು? ಆವಾಗ ಉಳಿದ ಅವಧಿಯ ಏನು ಕಾಲಾವಧಿ ಉಳಿದಿರುತ್ತಲ್ಲ ಆ ಸರ್ಕಾರ ಆ ಸರ್ಕಾರದ್ದು ಅಷ್ಟು ಅವಧಿಗೆ ಮಾತ್ರ ಚುನಾವಣೆ. ಅಲ್ಲಿ ಅವಿಶ್ವಾಸ ನಿರ್ಣಯದ ಮೂಲಕ ಸರ್ಕಾರ ಬಿದ್ದೋದ್ರೆ ಆ ಈಗ ಎರಡು ವರ್ಷ ಉಳಿದಿರುತ್ತೆ, ಆ ಎರಡು ವರ್ಷಕ್ಕೆ ಚುನಾವಣೆ. ಇದು ಒಂದು. ಈಗ ಲೋಕಸಭೆ ಚುನಾವಣೆ ಜೊತೆ ರಾಜ್ಯಗಳ ಚುನಾವಣೆ ಆಗಬೇಕು ಅಂತ ಈಗಿರೋದು. ಈಗ ಮೊನ್ನೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈಗ ನಾವು ಮೊನ್ನೆ ಅಷ್ಟೇ ಎಲೆಕ್ಷನ್ನ ಫೇಸ್ ಮಾಡಿದ್ದೀವಿ ಲೋಕಸಭೆದು. ಮತ್ತೆ ಎಲೆಕ್ಷನ್ ಆಗೋದು ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ. ಹಾಗಾದ್ರೆ ಈಗ ಒಂದ್ ವೇಳೆ ನಮ್ಮ ಕರ್ನಾಟಕದೇ ಉದಾಹರಣೆ ತಗೊಳ್ಳೋಣ, ನಮ್ಮಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗಬೇಕು, ಲೋಕಸಭೆ ಇರೋದು ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ. ಹೆಂಗೆ ಒನ್ ನೇಷನ್ ಒನ್ ಎಲೆಕ್ಷನ್ ನೀವು ಕೇಳ್ಬೋದು. ಹಾಗಂದ್ರೆ ನೋಡಿ, ಇದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ವರದಿಯಲ್ಲಿ, ಯಾವ ವಿಧಾನಸಭೆಯ ಅವಧಿ ಲೋಕಸಭೆಗಿಂತ ಮೊದಲೇ ಮುಗಿಯೋದಿರುತ್ತೋ ಆ ವಿಧಾನಸಭೆಯ ಅವಧಿಯನ್ನು ಒಂದು ವರ್ಷ ಹೆಚ್ಚಿಗೆ ಮಾಡಿ. ಅಂದ್ರೆ ಎಷ್ಟು ಅವಧಿ ಗ್ಯಾಪ್ ಇರುತ್ತೋ ಅಷ್ಟು ಹೆಚ್ಚಿಗೆ ಮಾಡಿ. ನಮ್ಮ ಕರ್ನಾಟಕಕ್ಕೆ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ಒಂದು ವರ್ಷ ಹೆಚ್ಚಿಗೆ ಮಾಡೋದು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗ್ಬೇಕು. ಎಲೆಕ್ಷನ್ ಆಗೋದು ಯಾವಾಗ? ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ. ಅಲ್ಲಿಗೆ ಈ ವಿಧಾನಸಭೆಯ ಅವಧಿ ಆರು ವರ್ಷ ಅಂತ ಆಗ್ಬಿಡುತ್ತೆ. ಒಂದ್ ರೀತಿ ಈ ಬಾರಿ ಗೆದ್ದಂತ ಎಂ ಎಲ್ ಎಗಳೆಲ್ಲ ಲಕ್ಕಿ, ಅವರಿಗೆ ಆರು ವರ್ಷ, ಇನ್ನೂ ಒಂದು ವರ್ಷ ಎಕ್ಸ್ಟ್ರಾ, ಒಂದು ವರ್ಷ ಹೆಚ್ಚುವರಿ ಅವಧಿ ಸಿಕ್ಕಾಗ ಆಗುತ್ತೆ ಅವರಿಗೆ. ನಮ್ಮ ಕರ್ನಾಟಕದಲ್ಲಿ ಆ ಲೆಕ್ಕಕ್ಕೆ ನೋಡಕ್ ಹೋದ್ರೆ, ಸಿ ನಮ್ಮ ಕರ್ನಾಟಕದ ಈಗಿನ ವ್ಯವಸ್ಥೆ ನೋಡಿದ್ರೆ ಯಾವಾಗ ಬೇಕಾದ್ರೂ ಮಧ್ಯಂತರ ಚುನಾವಣೆ ಆಗ್ಬೋದು ಅಂತ ಇದೆ, ಗೊತ್ತಾಯ್ತಾ? ಇವತ್ತು ಸಮ್ಮತಿ ಕೊಟ್ಟಿದ್ದಾರೆ ಅಷ್ಟೇ, ಸಮ್ಮತಿ ಕೊಟ್ಟಿದ್ದಾರೆ. ಅದು ಇಂಪ್ಲಿಮೆಂಟ್ ಆಗ್ಬೇಕಿದ್ರೆ ನಾ ಹೇಳಿದ್ನಲ್ಲ, ಸಂವಿಧಾನದ ಐದು ವಿಧಿಗಳಿಗೆ ತಿದ್ದುಪಡಿ ಆಗ್ಬೇಕು. ಅಷ್ಟೆಲ್ಲ ಆಗಿ ಇಂಪ್ಲಿಮೆಂಟ್ ಆಗೋದು ಯಾವಾಗ? ಅಲ್ಲಿ ಒಂದು ಡೇಟ್ ನಿರ್ಧಾರ ಮಾಡ್ತಾರೆ, ಎಲೆಕ್ಷನ್ ಕಮಿಷನ್ ಜೊತೆ ಮಾತಾಡಿ ತೀರ್ಮಾನವನ್ನು ಮಾಡ್ತಾರೆ. ಸೊ ಅಷ್ಟರೊಳಗೆ ಇಲ್ಲೇನಾಗುತ್ತೋ ಗೊತ್ತಿಲ್ಲ ನಮ್ಮ ಕರ್ನಾಟಕದಲ್ಲಿ. ಬಟ್ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಈಗ ನೋಡಿ, ಒಂದ್ ವೇಳೆ ಸಿ ಎಂ ಬದಲಾದ್ರು ಏನು ವ್ಯತ್ಯಾಸ ಆಗಲ್ಲ. ಆದ್ರೆ ಸರ್ಕಾರವೇ ಬಿದ್ದು ಹೋಗಿ ಈಗಲೇ ಎಲೆಕ್ಷನ್ ಬಂದ್ರೆ ಒಂದು ವರ್ಷದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಜಾರಿಗೆ ಬರುವ ಅವಧಿಯಿಂದ ಆರಂಭ. ಈ ನಿರ್ಣಯಗಳು, ಈ ನಿಯಮಗಳು, ಆಗ ರೂಪಿಸುವ ಕಾನೂನುಗಳೆಲ್ಲ ಆಗ ಅನ್ವಯ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಇದು ಬಹಳ ಮುಖ್ಯ ಆಗುತ್ತೆ. ನಾ ಕರ್ನಾಟಕದ ಉದಾಹರಣೆ ಕೊಟ್ಟಿದ್ರಿಂದ ನಿಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿರುತ್ತೆ. ಅದರ ಜೊತೆಗೆ ಇನ್ನೊಂದು ಎರಡು ಪಾಯಿಂಟ್ ಇದರಲ್ಲಿ ನಾವು ಗಮನ ಕೊಡಲೇಬೇಕಾದಂತ ವಿಚಾರ ಏನಂದ್ರೆ, ಪ್ರಾದೇಶಿಕ ಪಕ್ಷಗಳಿಗೆ ಇದರಿಂದ ಪೆಟ್ಟಾಗುತ್ತೆ ಅನ್ನುವಂಥ ಒಂದು ಚರ್ಚೆ ಇದೆ. ಯಾಕಂದ್ರೆ ಸಿ ಯಾವಾಗ ಲೋಕಸಭಾ ಚುನಾವಣೆಯ ಜೊತೆ ಎಲ್ಲ ಚುನಾವಣೆಗಳಾಗುತ್ತೆ, ರಾಷ್ಟ್ರೀಯ ವಿಚಾರಗಳ ಮೇಲೆ ಎಲೆಕ್ಷನ್ ಆಗುತ್ತೆ ಮತ್ತು ರಾಷ್ಟ್ರೀಯ ಪಕ್ಷಗಳು ಬಹಳ ಬಲವಾಗಿ ಸ್ಪರ್ಧಿಸ್ತವೆ, ಬಲಾಢ್ಯ ಪಕ್ಷಗಳು. ಅವುಗಳ ಎದುರು ಸಣ್ಣ ಸಣ್ಣ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಉಳಿಯೋದಿಲ್ಲ ಅಂತ. ನಮ್ಮ ದೇಶದಲ್ಲಿ ಸರಿಸುಮಾರು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ರಾಜಕೀಯ ಪಕ್ಷಗಳಿವೆ, ಪ್ರಾದೇಶಿಕ ಪಕ್ಷಗಳು ಸೇರಿದ ಹಾಗೆ. ಈಗ nano, micro, macro, state, national, ಹೀಗೆ ನೀವು ರಾಜಕೀಯ ಪಕ್ಷಗಳನ್ನ ತೆಗೆದುಕೊಳ್ತಾ ಹೋದ್ರೆ ಎರಡೂವರೆ ಸಾವಿರ ಮೂರು ಸಾವಿರ ಪಕ್ಷ ಇದೆ. ಸೊ ಸಣ್ಣ ಸಣ್ಣ ಪಕ್ಷಗಳೆಲ್ಲ ಅಳಿದು ಹೋಗುತ್ತೆ ಅನ್ನೋ ಚರ್ಚೆಯೂ ಇದೆ. ಹಾಗೆ ರಾಷ್ಟ್ರೀಯ ಪಕ್ಷಗಳು ರಾಷ್ಟ್ರೀಯ ವಿಚಾರಗಳನ್ನೇ ಮುಂದೆ ಮಾಡಿ ಚುನಾವಣೆ ಮಾಡುವಾಗ ಸ್ಥಳೀಯ ಪಕ್ಷಗಳು ಸ್ಥಳೀಯ ವಿಚಾರಗಳು ಹಿನ್ನಡೆ ಆಗುತ್ತೆ, ಹಿನ್ನೆಲೆಗೆ ಹೋಗುತ್ತೆ ಅನ್ನೋ ವಾದವೂ ಕೂಡ ಇದೆ. ಆದರೆ ನೋಡಿ, ಜನ ಮತ ನೀಡುವಾಗ ಸಿ ಅವರು ಲೋಕಸಭೆಗೆ ಯಾರನ್ನ ಆಯ್ಕೆ ಮಾಡಬೇಕು, ವಿಧಾನಸಭೆಗೆ ಯಾರನ್ನ ಆಯ್ಕೆ ಮಾಡಬೇಕು, ಯಾರು ತಮ್ಮ ಅಭ್ಯರ್ಥಿ ಅದನ್ನು ಆಲೋಚನೆ ಮಾಡಿಯೇ ಹಾಕ್ತಾರೆ. ವಿಚಾರಗಳು ಏನೇ ಬರ್ಬೋದು, ಅಲ್ಟಿಮೇಟ್ಲಿ ನಾವು ಯಾರಿಗೆ ಮತ ಕೊಡ್ತಾ ಇದ್ದೀವಿ, ಯಾವುದು ವಿಧಾನಸಭೆಗೆ ಯಾರಿಗೆ ಮತ ಕೊಡ್ತೀವಿ, ಲೋಕಸಭೆಗೆ ಯಾರಿಗೆ ಮತ ಕೊಡ್ತೀವಿ, ಪಂಚಾಯತಿಗೆ ಯಾರಿಗೆ ಮತ ಕೊಡ್ತೀವಿ, ಆ ತಿಳುವಳಿಕೆ ನಮ್ಮ ಜನರಿಗೆ ಇದೆ. ನಮ್ಮ ಪ್ರಜೆಗಳು, ಮತದಾರರು ಪ್ರಜ್ಞಾವಂತರಿದ್ದಾರೆ. ಹೀಗಾಗಿ ಇದನ್ನ, ಈ ಬದಲಾವಣೆಯನ್ನ, ಈ ಬದಲಾವಣೆಗೆ ಒಗ್ಗಿಕೊಳ್ಳುವಂತ ಶಕ್ತಿಯೂ ಅವರಿಗಿದೆ. ಆ ದೃಷ್ಟಿಯಿಂದ ಬಹುಶಃ ಒಂದು ದೇಶ ಒಂದು ಚುನಾವಣೆ ದೇಶದ ಹಿತದೃಷ್ಟಿಯಿಂದ ಒಳ್ಳೇದು ಅನ್ಸುತ್ತೆ. ಮತದಾರರ ದೃಷ್ಟಿಯಿಂದ ಪದೇ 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 ಎಲೆಕ್ಷನ್ ಯಾರಿಗೆ ಬೇಕಾಗಿದೆ? ನೀವು ಬೇಕಾಗಿದೆಯಾ? ಹೇಳ್ತೀರಾ ನೀವು ಪದೇ ಪದೇ ಎಲೆಕ್ಷನ್ ಆಗ್ತಾ ಇರಲಿ, ಒಂದರಿಂದ ಒಂದು ಎಲೆಕ್ಷನ್, ವಿಧಾನಸಭೆ ಆಯ್ತು, ಅದರಿಂದ ಲೋಕಸಭೆ, ಲೋಕಸಭೆ ಆದ್ಮೇಲೆ B B M P election, ಮತ್ತೊಂದು ಪಾಲಿಕೆ ಎಲೆಕ್ಷನ್, ಮತ್ತೊಂದು ಜಿಲ್ಲಾ ಪಂಚಾಯತ್ ಎಲೆಕ್ಷನ್, ತಾಲೂಕ್ ಪಂಚಾಯತ್ ಎಲೆಕ್ಷನ್, ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗ್ತಾ ಇರ್ಬೇಕಾ ಹೀಗೆ? ಅಥವಾ ಒಂದೇ ಬಾರಿ ಇಡೀ ದೇಶದ ಚುನಾವಣೆ ಆಗ್ಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.